ಎಲ್ಲರಿಗೂ ನಮಸ್ತೆ. ಭರತ ಹುಣ್ಣಿಮೆಯ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಭರತ ಹುಣ್ಣಿಮೆ ವಿಶೇಷ: ಸಾಲದ ಮುಕ್ತಿಗಾಗಿ ಶಕ್ತಿಯುತ ಮುರುಗನ್ ಪರಿಹಾರ. ಭರತ ಹುಣ್ಣಿಮೆಯ ದಿನ ಆರು ರೂಪಾಯಿ ಪರಿಹಾರ. ಸಾಲದ ಸಮಸ್ಯೆ ಎಂದಿಗೂ ಎಲ್ಲರ ಮನಸ್ಸಿನಲ್ಲಿ ಉಳಿದಿರುವ ವಾಸಿಯಾಗದ ಗಾಯ ಮತ್ತು ಗಾಯವಾಗಿದೆ. ಸಾಲವಿಲ್ಲದ ಜೀವನ, ಚಿಂತೆಗಳಿಲ್ಲದ ಜೀವನ, ಸಾಲವಿಲ್ಲದ ಜೀವನ, ಕಷ್ಟವಿಲ್ಲದ ಜೀವನ, ಸಾಲವಿಲ್ಲದ ಜೀವನವು ತೊಂದರೆಗಳಿಲ್ಲದ ಜೀವನವು, ಸಾಲದ ಮುಕ್ತಿ ಜೀವನವು ಒಂದು ಅದ್ಭುತ ಜೀವನ. ನಿಮಗೆ ಸಾಲವಿರುವಾಗ ನೀವು ತಲೆಬಾಗಿ ನಡೆಯುತ್ತೀರಿ. ಬಡತನದಲ್ಲಿಯೂ ಸಹ ಯಾರಿಂದಲೂ ಸಾಲ ಪಡೆಯದೆ ತಲೆ ಎತ್ತಿ ನಡೆಯುವ ಧೈರ್ಯ ನಮಗಾಗುತ್ತದೆ. ಮೊದಲು ಚೆನ್ನಾಗಿ ನಿದ್ರೆ ಮಾಡೋಣ. ಇಷ್ಟೆಲ್ಲ ಸಮಸ್ಯೆಗಳಿಗೆ ಕಾರಣವಾಗಿರುವ ಸಾಲವನ್ನು ತೀರಿಸಬೇಕಾದರೆ ಮಂಗಳವಾರದ ಲಾಭವನ್ನು ಪಡೆದುಕೊಳ್ಳೋಣ. ಸಾಲಕ್ಕೆ ಕಾರಣ ಮಂಗಳ. ಈ ಮಂಗಳವಾರದ ಜೊತೆಗೆ ಭರತ ಹುಣ್ಣಿಮೆ ಬಂದಿದೆ. ಈ ದಿನವನ್ನು ನಾವು ಬಿಟ್ಟು ಬಿಡಬಹುದೇ? ನೀವು ದೇವಸ್ಥಾನಕ್ಕೆ ಹೋದರೂ ಅಥವಾ ಮನೆಯಲ್ಲಿಯೇ ಇದ್ದರೂ ಮುರುಗನ್ ದೇವರನ್ನು ಸ್ಮರಿಸುತ್ತಾ ಈ ಒಂದು ಶುಭ ಕಾರ್ಯವನ್ನು ಮಾಡಿ. ಹುಣ್ಣಿಮೆಯ ಮುರುಗನ್ ಪರಿಹಾರ. ಮುರುಗನೆಂದರೆ ಆರು ಮುಂಗಂ, ಆರು ನಕ್ಷತ್ರಗಳ ಕೋಲಂ, ಆರು ದೀಪಗಳು, ಆರು ಭಾಗಗಳ ಮನೆ. ಇದರ ಬಗ್ಗೆ ನಾವು ಹೇಳುತ್ತಲೇ ಇರಬಹುದು. ಆರು ಒಂದು ರೂಪಾಯಿ ನಾಣ್ಯಗಳನ್ನು ತೆಗೆದುಕೊಳ್ಳಿ. ಮಂಗಳ ಗ್ರಹದ ಬಣ್ಣ ಕೆಂಪು. ಅದು ಹೊಸ ಬಟ್ಟೆಯಾಗಿರಬೇಕು. ಅದು ಹತ್ತಿ ಬಟ್ಟೆಯಾಗಿರಬೇಕು. ನೀವು ಮನೆಯಿಂದಲೇ ಚೌಕಾಕಾರದ ಬಟ್ಟೆ, ಹೊಸ ಜಾಕೆಟ್ ಅಥವಾ ಟೈಯನ್ನು ಸಹ ಕತ್ತರಿಸಬಹುದು. ಹತ್ತಿಯಿಂದ ಮಾಡಲ್ಪಟ್ಟಿಲ್ಲವೆಂದರೆ ಲೈನಿಂಗ್ ಬಟ್ಟೆಯನ್ನು ಕತ್ತರಿಸುವುದರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ಅದು ಹೊಸ ಬಳಕೆಯಾದ ಪರಿಕರವಾಗಿರಬೇಕು. ಹೊಸ ಬಟ್ಟೆಯನ್ನು ಒಮ್ಮೆ ನೀರಿನಲ್ಲಿ ನೆನೆಸಿ ಒಣಗಿಸಿ ಪರಿಹಾರಕ್ಕಾಗಿ ಬಳಸಬೇಕು.
ನಾಳೆ ತೈಪುಸಂ ಹುಣ್ಣಿಮೆಯ ದಿನದಂದು ನೀವು ಮುರುಗದೇವರ ಮುಂದೆ ಇದನ್ನು ಮಾಡಬೇಕು. ಮನೆಯಲ್ಲಿರಲಿ ಅಥವಾ ದೇವಸ್ಥಾನದಲ್ಲಿರಲಿ, ನಿಮ್ಮ ಮುಂದೆ ಮುರುಗನ್ ದೇವರ ಚಿತ್ರ, ಮುರುಗನ್ ದೇವರ ಪ್ರತಿಮೆ, ಒಂದು ಮಣೆ ಅಥವಾ ವೇಲ್ ಏನೇ ಇರಲಿ, ಅಲ್ಲಿ ಕುಳಿತುಕೊಂಡು ಆರು ರೂಪಾಯಿಗಳನ್ನು ಕೆಂಪು ಬಟ್ಟೆಯಲ್ಲಿ ಹಾಕಿ ಗಂಟು ಹಾಕಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಮುರುಗದೇವರನ್ನು ನನ್ನ ಎಲ್ಲ ಸಾಲಗಳನ್ನು ಕಡಿಮೆ ಮಾಡಲು ಮತ್ತು ನನ್ನ ಎಲ್ಲ ತೊಂದರೆಗಳನ್ನು ತೆಗೆದುಹಾಕಲು ಪ್ರಾರ್ಥಿಸಿ. ಬಹುಶಃ ನೀವು ಮದುವೆಯಾಗಲು, ಮಕ್ಕಳನ್ನು ಹೊಂದಲು ಅಥವಾ ಒಳ್ಳೆಯ ಉದ್ಯೋಗವನ್ನು ಪಡೆಯಲು ಬಯಸಬಹುದು. ಯಾವುದೇ ತಪ್ಪಿಲ್ಲ. ಆ ಆರು ಮತ್ತು ಒಂದು ರೂಪಾಯಿಗಳನ್ನು ಆ ಬಟ್ಟೆಯಲ್ಲಿ ಹಾಕಿ ನಿನ್ನ ಕೈಯಲ್ಲಿ ಇಟ್ಟುಕೋ. ಮುರುಗನ್ ದೇವರನ್ನು ನಂಬಿಕೆಯಿಂದ ಪ್ರಾರ್ಥಿಸಿ. ನೀವು ಮನೆಯಲ್ಲಿದ್ದರೆ ಪ್ರಾರ್ಥನೆ ಮುಗಿಸಿದ ನಂತರ ಪೂಜಾ ಕೋಣೆಯಲ್ಲಿ ಗಂಟು ಬಿಡಿ. ನಿಮ್ಮ ಆಸೆ ಈಡೇರಿದ ನಂತರ ಈ ಹಣವನ್ನು ಮುರುಗನ್ ದೇವಸ್ಥಾನದ ಖಜಾನೆಯಲ್ಲಿ ಇಡುವಂತೆ ಪ್ರಾರ್ಥಿಸಿ. ನಿಮ್ಮ ಪ್ರಾರ್ಥನೆಗೆ ಉತ್ತರ ಸಿಕ್ಕ ನಂತರ ನೀವು ಯಾವುದೇ ಮುರುಗನ್ ದೇವಸ್ಥಾನಕ್ಕೆ ಹೋಗಬಹುದು. ನಿಮ್ಮ ಮನೆಯ ಮುಂದಿನ ಬೀದಿಯಲ್ಲಿರುವ ದೇವಸ್ಥಾನಕ್ಕೂ ಸಹ, ಅಥವಾ ನೀವು ಪ್ರಸಿದ್ಧ ಮುರುಗನ್ ದೇವಸ್ಥಾನಕ್ಕೆ ಹೋಗಿ ಈ ಅರ್ಪಣೆಯನ್ನು ಮಾಡಬಹುದು. ನೀವು ನಾಳೆ ಮುರುಗನ್ ದೇವರನ್ನು ಯೋಚಿಸಿ ಈ ಪ್ರಾರ್ಥನೆಯನ್ನು ಮಾಡಿದರೆ ಆರು ರೂಪಾಯಿಗಳನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಕಟ್ಟಿದರೆ ಆ ಗಂಟು ಮುರುಗನ್ ದೇವರ ಹುಂಡಿಗೆ ಹೋಗಬಹುದು. ಅದಕ್ಕಾಗಿ ಕೆಲಸದ ಭರದಿಂದ ನಡೆಯುತ್ತಿದೆ. ಮುರುಗನ್ ದೇವರು ನಿಮ್ಮ ಸಮಸ್ಯೆಗಳನ್ನು ನೋಡಿಕೊಳ್ಳುತ್ತಾರೆ. ಈ ಬ್ರಹ್ಮಾಂಡದ ಏಕೈಕ ಉದ್ದೇಶ ಈ ಗಂಟು ಹೇಗಾದರೂ ಮುರುಗನ್ ದೇವಸ್ಥಾನದಲ್ಲಿ ಹುಂಡಿಯನ್ನು ಸೇರಿಸುವುದು. ನಂತರ ನಿಮ್ಮ ಕೋರಿಕೆಯನ್ನು ಪೂರೈಸಲು ಅಗತ್ಯವಿರುವ ಎಲ್ಲ ಕೆಲಸಗಳು ತ್ವರಿತವಾಗಿವೆ ಪೂರ್ಣಗೊಳ್ಳುತ್ತವೆ. ಇದು ತುಂಬ ಶಕ್ತಿಶಾಲಿ ಪರಿಹಾರವಾಗಿದೆ. ನೀವು ನಾಳೆ ದೇವಸ್ಥಾನದಲ್ಲಿದ್ದರೆ ಗಂಟು ಚೀಲದಲ್ಲಿ ಇಟ್ಟುಕೊಳ್ಳುವುದರಿಂದ ಮನೆಗೆ ತರುವುದರಲ್ಲಿ ಮತ್ತು ಮನೆಯ ಪೂಜಾ ಕೋಣೆಯಲ್ಲಿ ಇಡುವುದರಲ್ಲಿ ಯಾವುದೇ ತಪ್ಪಿಲ್ಲ. ನಂಬಿಕೆ ಇರುವವರು ಪರಿಹಾರವನ್ನು ಮಾಡಬಹುದು ಮತ್ತು ಪ್ರಯೋಜನಗಳನ್ನು ಪಡೆಯಬಹುದು. ಈ ಸರಳವಾಗಿರುವ ಮುರುಗದೇವರ ಭಕ್ತರಿಗೆ ಅರ್ಪಿಸುವ ಯಜ್ಞವಾಗಿದೆ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.